ಮೀನಾ, ಮೀನಾ, ಮಾಡ ಬೇರೆ ಹಾಕೈತಿ, ಮಳಿ ಬರೋಂಗ್ ಕಾಣತೈತಿ. ಇವ್ ಎಲ್ಲಿ ಹೋಗ್ಯಾನೇನೋ ಪತ್ತೇನ ಇಲ್ಲ ನೋಡು. ಇವತ್ತು ಅಕ್ಕ ಬಂದಾಳ ಅನ್ನೋದು ಇಲ್ದ ಹಂಗ ಹೋಗ್ಬಿಟ್ಟಾನು. ನ್ಯೂ ಇಯರ್ ಮಾಡ್ತಾನೋ ಏನ್, ನ್ಯೂ ಇಯರ್ ಮಾಡ್ತಾನೋ ಏನು ಯಾರಿಗ್ ಗೊತ್ತಾ. ಇನ್ನ ಈಟದಾನು ನ್ಯೂ ಇಯರ್ ಪಾರ್ಟಿ ಮಾಡೀನಿ, ಆ ಪಾರ್ಟಿ ಮಾಡೀನಿ ಅಂತ ಹೊರಗೆ ಹರಿಗಾಡ್ಕೊಂತ ಹೋಗ್ಬಿಡ್ತಾನೋ. ಒಂದ್ ಸ್ವಲ್ಪ ಮೀನನ್ನಾರ ಕಳಿಸಿ ನೋಡ್ಕೊಂಡ್ ಬಾ ಅಂತ ಹೇಳ್ಬೇಕು. ಮತ್ತೆ ಮಳಿ ಬರಾಕೈತಿ ಅಂದ್ರ ಎಲ್ಲ ತೋಸ್ಕೊಂಡ್ ಬಂದ ಮತ್ತೆ ಆರಾಮಿಲ್ದ ಮಕ್ಕೊಂಡ್ಬಿಡ್ತಾನ ಸುಮ್ನ. ಹಾ ಅಮ್ಮ ಹೇಳು. ಬಂದಿಯವ್ವ, ವಿಕ್ಕಿ ಎಲ್ಲಿ ಹೋಗ್ಯಾನ ನೋಡಿ ಬರೋಗವ. ಸ್ವಲ್ಪ ಮಾಡ ಬೇರೆ ಹಾಕೈತಿ, ಮಳಿ ಬರ್ತತೇನೋ, ಎಲ್ಲಿ ಹೋಗ್ಯಾನೇನೋ ಮನೆಗೆ ಪತ್ತೆ ಇಲ್ಲ ನೋಡವ್ ನೀ ಬಂದಾಗಿಂದ. ಹೌದಮ್ಮ, ಎಷ್ಟು ಮಾಡ್ ಹಾಕೈತಿ, ಎಲ್ಲಿ ಹೋಗ್ಯಾನೇನೋ ವಿಕ್ಕಿ. ಏನ್ ಪಾರ್ಟಿ ಮಾಡ್ತಾನೋ, ನ್ಯೂ ಇಯರ್ ಪಾರ್ಟಿ ಮಾಡ್ತಾನಂತ ಕೆಲಸ ನಿನ್ ಮುಂದೆ ಹೇಳಿದಾನಂತೇನೆ ಅನಾತಿ. ಅವ ಪಾರ್ಟಿ ಮಾಡಕ್ ಹೋಗ್ಯಾನೋ ಎಲ್ಲಿ ಹೋಗ್ಯಾನೋ ನನಗಂತೂ ಒಂದು ಗೊತ್ತಾಗತ್ ನೋಡಮ್ಮ. ಹೋಗ್ ಸ್ವಲ್ಪ ಮಗಳ ಮೀನಾ, ಹೋಗಿ ನೋಡ್ಕೊಂಬರೋಗು, ಎಲ್ಲಿ ಹೋಗ್ಯಾನೇನೋ. ನನಗರ ಭಾಳ ಗಾಬರಿ ಆಗತೈತಿ. ಮಾಡೊಂದ ನೋಡಿ ಎಂತ ಪರಿ ಮಾಡ್ ಹಾಕ್ಬಿಟ್ಟತಿ, ಜೋರ ಬರ್ತತೇನೋ ಮಳಿ. ಒಂದ್ ಸ್ವಲ್ಪ ಹೋಗಿ ಕರ್ಕೊಂಬರೋಗ್ಯವ ಮಳಿ ಬರೋ ಅಷ್ಟೊತ್ತಿಗೆ. ಸರಿ ಅಮ್ಮ, ನೀನ್ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಹೋಗಿ ಕರ್ಕೊಂಬರ್ತೀನಿ. ಹೋಗಿ ಪಟ್ ಅಂತ ಕರ್ಕೊಂಡಾಕನ ಬಂದ್ಬಿಡ್ತೇನು. ಹಾ, ಕೊಡಿ ತಗೊಂಡು ಹೋಗ್ಯವ. ಮತ್ತೆ ನೀನು ಬರುವಾಗ ಮಳಿ ಬಂತಂದ್ರೆ ತೋರ್ಸ್ಕೊಂಡ್ ಬಂದಿಂದಿ. ಕೊಡಿ ತಗೊಂಡು ಹೋಗು, ಎಲ್ಲಿದಾನ ನೋಡ, ಕರ್ಕೊಂಡ್ ಬಾ. ವಿಕ್ಕಿ ಇವ್ರ ಮನಿ ಅಂತ ಹೊಕ್ಕಾನಂದಿದ್ ನೋಡ ವಿಕ್ಕಿ, ಸುಶಾಂತ್ಗಳ ಮನಿ ಅಂತ ಹೊಕ್ಕಾನಂದಿದ್ ನೋಡು, ಅಲ್ಲೇ ಅದಾನೋ ಎಲ್ಲಿ ಹೋಗ್ಯಾನೋ ಸ್ವಲ್ಪ ನೋಡ್ಕೊಂಡ್ ಬಾ ಇವ. ಸರಿ ಅಮ್ಮ, ನೀ ಗಾಬರಿ ಆಗ್ಬೇಡ, ನಾ ಹೋಗಿ ಕರ್ಕೊಂಡ್ ಬರ್ತಾನೋ. ನಾ ಅರ್ಬಾಗನೇ ಯಾಕೆ ಗಾಬರಿ ಮಾಡ್ಕೋತಿದ್ದಿ, ಯೋಚನೆ ಮಾಡಕ್ ಹೋಗ್ಬೇಡ, ನಾ ಕರ್ಕೊಂಡ್ ಬರ್ತೇನೆ ತಗೋ. ನೀ ಆರಾಮಾಗಿ ಕುಂದ್ರು, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ ಜಲ್ದಿ. ಹಾ, ಛತ್ರಿಗೆ ತಗೊಂಡ್ ಹೋಗ್ಯವ, ಮತ್ತೆ ಮರ್ತಿದಿ, ಛತ್ರಿಗೆ ತಗೊಂಡ್ ಹೋಗು, ಕರ್ಕೊಂಡ್ ಬಾ ಏನ. ಆಯ್ತು ಸರಿ ಅಮ್ಮ. ಮಳಿ ಬೇರೆ ಬರೋ ಹಾಗೆ ಫುಲ್ ಮಾಡಾಕೈತಿ. ಈ ವಿಕ್ಕಿ ಎಲ್ಲಿ ಹೋಗ್ಯಾನೇನೋ, ಯಾರ ಮನೆಗೆ ಹೋಗ್ಯಾನೋ ಗೊತ್ತೂ ಆಗವಲ್ತು. ಅಲ್ಲಿ ಸಂತೋಷ್ ಅವ್ರ ಮನೆಗೆ ಹೋಗಿ ಕೇಳಿ ಅಲ್ಲಿ ಬಂದಿಲ್ಲ ಅನ್ನತ್ತಾರೋ. ಇನ್ ಎಲ್ಲಿ ಹೋಗ್ಯಾನ ಈ ವಿಕ್ಕಿ? ಪಾಪ ಅಮ್ಮ ನೋಡ್ರ ಗಾಬರಿ ಮಾಡ್ಕೊಂಡ್ಬಿಟ್ಟಾಳು, ಇವ್ ನೋಡ್ರ ಎಲ್ಲ ಅಡ್ಡಾಡಕ್ ಹೋಗ್ಯಾನೇನು. ಇನ್ನು ಎಲ್ಲಿ ಅಂತ ಹುಡುಕ್ಲಿ ಇವನ್ನ? ಸಾಕಾಯ್ತು ನನಗೆ. ಮಳಿ ಬರ್ತತೇನೋ, ಇಷ್ಟು ಗುಡ್ಗುಡಿಸ್ತಾ ಇದೆ. ಅಮ್ಮ, ನನಗೆ ಭಯ ಆಗಕತ್ ಬಿಟ್ಟದವ. ಅಯ್ಯೋ ಅಮ್ಮ, ಮಳೆ ಬಂದೇ ಬಿಡ್ತು, ಕೊಡೆ ಏರ್ಸ್ಬಿಡೋಣ ಜಲ್ದಿ. ಅಯ್ಯೋ, ಇದೊಂದು ಜಲ್ದಿ ಏರಾಕತ್ತೇನ ಇಲ್ಲ ಅಲ್ಲ, ಏನು ಮಾಡಲಿ? ಅಬ್ಬಾ, ಏರ್ತು. ಮಳಿ ಒಂದು ಜೋರ ಆಯ್ತಲ್ಲ, ಈ ವಿಕ್ಕಿ ಎಲ್ಲಿದಾನು?
ವಾವ್, ಏನ್ ಫಿಗರ್ ಇದು, ಏನ್ ಸಖತ್ತಾಗಿದ್ದಾಳೆ. ನನಗೊಂದ್ ಸ್ವಲ್ಪ ಕೊಡೆ ಹಿಡಿತಾಳ ಕೇಳ್ಬೇಕು ಇವಳನ್ನ.
ಅಯ್ಯೋ, ಯಾರೋ ನನ್ನ ಹಿಂದೆನೆ ಬರ್ತಾ ಇದ್ದಾರೆ, ಯಾರಿವ್ರು? ಒಂದ್ಸರಿ ನೋಡ್ಬಿಡ್ಲಾ ತಿರುಗಿ ಅಥವಾ ಬೇಡವಾ? ಅಯ್ಯೋ ಬೇಡ ಬಿಡು, ಮತ್ತೆ ಯಾರು ಕಳ್ರದು ಆಗಿದ್ರೆ ಏನು ಮಾಡೋದು? ಜಲ್ದಿ ಜಲ್ದಿ ಇಲ್ಲಿಂದ ಹೋಗ್ಬೇಕು. ವಿಕ್ಕಿನ ಹಿಡ್ಕೊಕ್ ಬಂದ್ರೆ ನಾನು ಇಲ್ಲಿ ಸಿಕ್ಕಾಕೊಂಡಂಗಾಕತ್. ಮತ್ತೆ ಜಲ್ದಿ ಜಲ್ದಿ ಮನೆಗೆ ಹೋಗ್ಬೇಕು.
ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಮಳೆಯಲ್ಲಿ ಫುಲ್ ತೋರ್ಸ್ಕೊತಾ ಇದ್ದೀನಿ, ನನಗೊಂದ್ ಸ್ವಲ್ಪ ಕೊಡೆ ಹಿಡಿತೀರಾ ಬ್ಯೂಟಿಫುಲ್ ಲೇಡಿ?
ಅಲ್ಲ, ನೀವು ಯಾರಂತ ನಿಮ್ಮ ಕೊಡೆ ಹಿಡಿಬೇಕು? ನೀವು ಯಾರಂತ ನನಗೆ ಗೊತ್ತೇ ಇಲ್ಲ. ನನ್ನ ಹಿಂದೆ ಎದಕ್ಕೆ ಬರತ್ರ ನೀವು? ನೋಡ್ರಿ, ಚಲೋ ಹೊಸ್ತಾಗ ಸುಮ್ಮ ಹೋಗ್ರಿ, ಇಲ್ಲ ಅಂದ್ರೆ ನೋಡ್ರಿ ಮತ್ತೆ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡು.
ಸ್ವಲ್ಪ ನಂಗೂ ಸ್ವಲ್ಪ ಕೊಡೆ ಹಿಡೀರಿ, ಯಾಕ್ರಿ ಈ ತರ ಮಾಡ್ತೀರಾ? ಸ್ವಲ್ಪ ಮಳೆ ಬರ್ತಾ ಇದೆ, ಕೊಡೆ ಹಿಡೀರಿ ಅಂದ್ರ.
ಮೊದಲು ಮುಚ್ಕೊಂಡ ಕೈ ತೆಗೀರಿ ನನ್ನ ಕೈ ಮೇಲಿಂದ, ಎಲ್ಲ ನೋಡ್ರಿ ಮತ್ತೆ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡ್ ಮತ್ತೆ.
ಅಯ್ಯೋ, ಕೈ ಹಿಡ್ಕೊಂಡ್ರೆ ಹಿಂಗ್ ಮಾಡಾಕ್ತಾರಲ್ರಿ ನೀವು, ಇನ್ನ ಪಕ್ಕದಾಗ ಬಂದ್ ನಿಂತ್ರ ಇನ್ನ ಹೆಂಗ್ ಮಾಡ್ಬಾರ್ದು ನೀವು?
ಅಯ್ಯೋ, ಛತ್ರಿನೂ ಗಾಳಿಗೆ ಹಾರೋಗ್ಬಿಡ್ತೀವಿ. ಇಲ್ಲಿಂದ ನಾನು ಪಟ್ ಅಂತ ಓಡೋಗ್ಬೇಕು, ಇಲ್ಲ ಅಂದ್ರ ಇವನ ಕೈಯಾಗ ಸಿಕ್ಕಾಕೊಂಡ ಎಲ್ಲಿ ಸುಮ್ಮನೆ. ಓಡು ಮೀನಾ, ಓಡು ಓಡು, ಫಾಸ್ಟ್ ಓಡು ಮೀನಾ.
ಏ ನಿಲ್ಲು, ನಿಲ್ಲು ಇಲ್ಲಿ, ಒಂದ್ ಸ್ವಲ್ಪ ನಿಲ್ಲು, ಎದಕ್ ಓಡ್ತಾ ಇದೆ, ನಿಲ್ಲು.
ಯಮ್ಮ, ಅವನ ಕೈಯಿಂದ ನಾನು ತಪ್ಪಿಸ್ಕೊಂಡ್ ಬಂದ ಅನ್ಸತಿ. ಸಲ ನೋಡ್ಲಿ ಅನ್ನ ನಿಂತ. ಅಯ್ಯೋ, ನಾನು ಹಿಂದನ ಬರತ್ತನಮ್ಮ, ಮೊದಲು ಇಲ್ಲಿಂದ ಓಡೋಗ್ಬೇಕು.
ಏ ಹುಡುಗಿ, ನಿಲ್ಲು ಇಲ್ಲಿ, ಏ ಹುಡುಗಿ ನಿಲ್ಲು, ನಿನ್ ಛತ್ರಿಗೆ ತಗೋ ಹುಡುಗಿ.
ಅಯ್ಯೋ, ಜಲ್ದಿ ಜಲ್ದಿ ಓಡು ಮೀನಾ, ಜಲ್ದಿ ಜಲ್ದಿ. ಅಯ್ಯವ್ವ, ಓಡಿ ಓಡಿ ಇಲ್ಲಿ ಮಠ ಬನ್ನಿ. ನಾವೇನು ಬರಾತನ ಇಲ್ಲೋ ಹಿಂದೆ ನೋಡ್ಬೇಕು ಒಂದ್ಸರಿ ನಿಂತು ಮತ್ತ. ಏನು ಹೊಲಸ್ ಗಂಡು ಮಕ್ಕಳನ್ನ ಯವ್ವ, ಸಾಕಾಗ್ಬಿಡ್ತತ್ ನೋಡು. ಯವ್ವ, ವಿಕ್ಕಿ ಎಲ್ಲಿದಾನ ಯವ್ವ, ಇನ್ನೂ ಸಿಗವಲ್ಲ. ಜಲ್ದಿ ಜಲ್ದಿ ನಾರ ಮನೆಗೆ ಹೋಗ್ತೇನೆ ಸರಿಯ ಕಡೆ.
ಮಳೆಯಲ್ಲಿ ಎಷ್ಟು ಜೋರು ಬರತೈತಿ, ಎಲ್ಲ ತೋಸ್ಕೊಳಕತ್ತ ಬಿಟ್ಟವು. ನಮ್ಮ ಮನ್ಯಾಗ ಏನ್ರ ನಮ್ಮಮ್ಮ ಗೊತ್ತಾದ್ರೆ ನಮ್ಮಮ್ಮ ಕೊಂದ ಬಿಡ್ತಾಳೆ. ಯಾಕೆ ಇಷ್ಟೊಂದು ಭಯ ಪಡ್ತಿಲ್ಲ? ಏನಾಗುದಿಲ್ಲ ತಗೋ, ಚಿಂತೆ ಮಾಡಬೇಡ. ನಾನು ಇರ್ತೇನಲ್ಲ, ಹೇಳ್ತೇನೆ ನಿಮ್ಮ ಅಮ್ಮಾಗ. ಅವೇನ್ಲಿ ಛತ್ರಿಗೆ ತೊಗೊಂಬರ್ತಾನಂತ ಅತ್ತ ಹೋದ, ನಾವ್ ಇಲ್ಲೇ ಮಳ್ಯಾಗ ತೋಸ್ಕೊಂಡ್ ಸಾಯೋದಾಗತ್ ನೋಡು. ಜಲ್ದಿ ಜಲ್ದಿ ಬರಕ್ ಬರೋದಿಲ್ಲ ಅವನಿಗೆ. ಗೊತ್ತಿರ್ಬೋದು ತಡಿಲಿ, ಯಾಕಷ್ಟು ಅರ್ಜೆಂಟ್ ಮಾಡತ್ತಿ? ಈಗಾರ ಹೋಗಿತಾನು, ಬರ್ತಾನ ತಡಿ. ಅಯ್ಯೋ, ಅವ್ನು ಬರೋಷ್ಟಕ್ಕೆ ನಾವು ಮಳೆಗೆಲ್ಲ ತೋಸ್ಕೊಂಡ್ಬಿಡ್ತೇವೆ. ನಾಳೆ ಏನಾದ್ರು ನಮ್ಗೆ ನೆಗಡಿದು ಬಂದ್ಬಿಡ್ತಂದ್ರ ನಾನು ನಮ್ಮ ಮಮ್ಮಿಗೆ ಸುಮ್ಮನೆ ಮತ್ತೆ ನಿಮ್ಮ ಜೊತೆ ಆಟ ಆಡಕ್ ಬಂದನ ಅಂತ ಹೇಳಿ ಬಂದನು. ಇಲ್ಲಿ ನೋಡ್ರಿ, ನೀವು ನ್ಯೂ ಇಯರ್ ಪಾರ್ಟಿ ಮಾಡೋನು ಅದನ್ನ ಮಾಡೋನು ಅಂತ ನಾನು ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟರಿ. ನಮ್ಮ ಅಮ್ಮಂಗೆ ಏನಾರ ಗೊತ್ತಾದ್ರೆ ನಾನು ಕತಿನ ಅಷ್ಟೇ ಮಾಡ್ಬಿಡ್ತಾಳ ನಮ್ಮಮ್ಮ. ಅದ್ರಾಗ ಬೇರೆ ನಮ್ಮ ಅಕ್ಕ ಬಂದಾಳು. ನಮ್ಮ ಅಕ್ಕನ ಜೊತೆ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಂತ ಕೆಸ ನಮ್ಮ ಅಕ್ಕ ಕೇಳ್ಕೊಂಡ್ಲು. ಹ್ಞೂ, ಜಲ್ದಿ ಬರ್ತಾನ ಅಂತ ಹೇಳಿ ಬನ್ನಿ, ನೀವು ನೋಡ್ರಿ ಪಾರ್ಟಿ ಮಾಡೋಣ ಅದ್ ಮಾಡೋಣ ಅಂತ ನಾನು ಕರ್ಕೊಂಡ್ ಬಂದ್ಬಿಟ್ಟರಿ. ನಮ್ಮ ಮನ್ಯಾಗ ಏನಾದ್ರು ಗೊತ್ತಾದ್ರ ನಮ್ಮಮ್ಮ ನನ್ ಬಡಿತಾಳ್ಳಿ. ಏನ್ಲಿ ಎಷ್ಟ್ ಅನ್ಸ್ತಿದಿ ಹುಡ್ಗ್ಯಾರಂಗ, ಎದಕ್ ಅನ್ಸತಿದಿ, ಸುಮ್ನಿರು. ನೀ ಏನ್ ಅಂತಿಪ್ಪ ಹುಡ್ಗ್ಯಾರಂಗ ಅಂತ ಕೆಸ, ಆದ್ರ ನಮ್ಮ ಮನ್ಯಾಗಿನ ಪ್ರಾಬ್ಲಮ್ ನಿಂಗೇನ್ ಗೊತ್ತು? ನಿನಗೇನ ಎಲ್ಲ ನಿಮ್ಮಮ್ಮ ನಿಮ್ಮಪ್ಪ ಏನ್ ಅನ್ನಂಗಿಲ್ಲ, ನೀ ಏನ್ ಹೇಳಿ ಬಂದಿದ್ದಿ ನಡೀತತಿ. ನಾ ಸುಳ್ಳ ಹೇಳಿ ಬಂದ ಆಟ ಆಡಕ್ ಹೋಗ್ತಾನ ಅಂತೇಳಿ ಕ್ರಿಕೆಟ್ ಆಡ್ರ ಆಯ್ತಂತ ಕೇಸ ನಾನ್ ಬಂದ್ರೆ ನೀವು ನೋಡಿದ್ರೆ ಇಲ್ಲಿ ನನ್ನ ಪಾರ್ಟಿ ಮಾಡಕ್ ಕರ್ಕೊಂಡ್ ಬಂದ್ಬಿಟ್ಟರಿ. ಇದು ವಿಷಯ ಮತ್ತೆ ನಮ್ಮಮ್ಮ ಗೊತ್ತಾದ್ರೆ ನಮ್ಮಮ್ಮ ನನ್ ಬೈಯಂಗಿಲ್ಲ. ಸಾರಿ, ಇಲ್ಲಿ ಲೇಟ್ ಆಯ್ತು ಬರೋದು ಸ್ವಲ್ಪ, ಏನ್ ಅನ್ಕೋಬ್ಯಾಡ್ರಿ. ಏನ್ಲಿ ಏನ್ ಅನ್ಕೋಬಾರ್ದು, ಮಳೆಯಾಗೆಲ್ಲ ನಮ್ಮನ್ನ ಎಷ್ಟು ತೋಸ್ಕೊಂಡು ನೀ ಏನ್ ಆರಾಮ್ ಛತ್ರಿ ಹಿಡ್ಕೊಂಡ್ ಬಂದ್ಬಿಟ್ಟಿ, ನಾವೆಲ್ಲ ತೋಸ್ಕೊಂಡು ನೋಡು. ನಮ್ಮ ಮನ್ಯಾಗ ಅದು ಕೇಳಿದ್ರೆ ನಾವ್ ಏನ್ ಹೇಳ್ಬೇಕು? ಸಾರಿ ಇಲ್ಲಿ ಛತ್ರಿಗೆ ಜಲ್ದಿ ಸಿಗ್ಲೇ ಇಲ್ಲ, ಹಂಗಾಗಿ ಅವ್ನು ತೊಗೊಂಬರ್ಬೇಕಾದ್ರೆ ಲೇಟ್ ಆಯ್ತು, ಸಾರಿ ತಗೋ. ಪರವಾಗಿಲ್ಲ ಬಿಡು. ಚೇತನ್, ನಾವು ಹೋಗಿ ಬರ್ತೀವಿ, ನೀನು ಮನೆಗೆ ಹೋಗು. ನೀನ್ ಹೆಂಗ್ ಹೋಗಿ? ನೀನ್ ಅಲ್ಲಿವರೆಗೂ ಡ್ರಾಪ್ ಮಾಡಿ ಹೋಗ್ಬೇಕನ್ ನಾವು? ಬೇಡ ಬೇಡ, ನಾನು ಇನ್ನೊಂದು ತೊಗೊಂಡ್ ಬಂದೀನಿ ಐತಿ, ನೀವು ಇದನ್ನ ತೊಗೊಂಡು ಹೋಗ್ರಿ. ನಾನು ಅದನ್ನ ತೊಗೊಂಡು ಹೋಗ್ತೀನಿ. ನಾಳೆ ಸ್ಕೂಲ್ಗೆ ಬರ್ಬೇಕಾದ್ರೆ ಇದನ್ನ ತೊಗೊಂಡ್ ಬರ್ ಸಾಕು. ಸರಿ ಸರಿ ಆಯ್ತು, ಕೊಡು.
ಅಯ್ಯೋ, ಅಲ್ಲಿ ಯಾರೋ ನಿಂತ ಕಾಡ್ಸತ್ಲ, ಯಾರನ್ನ ನೋಡ್ಬೇಕು ಅವ್ರ ಮೊದಲು ಓಡೋಗಿ. ಸ್ವಲ್ಪ ವಿಕ್ಕಿ ಹಂಗ ಕಾಣಕತ್ತಾನು, ಅವ ಆಗಿದ್ರಂತೂ ಭಾಳ ಚಲೋ ಆಕತಿ. ಇಂಥ ಮಳ್ಯಾಗ ತೋರ್ಸ್ಕೊಂಡ ಇವನು ಹುಡ್ಕಾಡಕ್ ಬರುವಂಗ ಆಗ್ಬಿಡತ್ ನನ್ನ ಪಜೀತಿ.
ಲೇ, ಅಲ್ಲಿ ಓಡಿ ಬರೋದು ನಿಮ್ಮ ಅಕ್ಕ ಅನ್ಲೇ, ನಿಮ್ಮ ಅಕ್ಕನಂಗ ಕಾಣಿಸತ್ತಾರ ನೋಡ್ ಸ್ವಲ್ಪ. ಹೌದ್ಲಿ, ನಮ್ಮ ಅಕ್ಕನ ಯಾಕೆ ಹಿಂಗೆ ಓಡಿ ಬರಾಕತ್ತಾಳೋ ಮಳ್ಯಾಗ? ಅಯ್ಯೋ ಈ ಪಾಪ ಎಲ್ಲ ತೋರ್ಸ್ಕೊಂಡ್ ಬರತ್ತಾಳಲ್ಲಿ, ನನ್ ಹುಡ್ಕೊಂಡನ ಬರತ್ತಾಳ ಏನು.
ವಿಕ್ಕಿ, ವಿಕ್ಕಿ!
ಅಕ್ಕ, ನಾನಾ, ಬಾ ಇಲ್ಲಿ. ಅಲ್ಲಿ ಯಾಕೆ ಓಡ್ ಬರತ್ತೆ ಅಕ್ಕ? ಹಗರ ಬಾ ಅಕ್ಕ, ಬಿದ್ಗಿತ್ತಿ.
ಯಪ್ಪ, ನನಗ ನಿನ್ನ ಹುಡುಕ್ಯಾಡಿ ಹುಡುಕ್ಯಾಡಿ ಮಳ್ಯಾಗ ಓಡ್ ಓಡಿ ಸಾಕಾತ್ ನೋಡಪ್ಪ ನನಗರ.
ಯಾಕಕ್ಕ, ನನ್ನ ಯಾಕೆ ಹುಡ್ಕೊಂತ ಬಂದಿ?
ಮಳಿ ಬರಾದತಿ, ಇಷ್ಟು ಲೇಟ್ ಆಗೈತಿ, ಮತ್ತೆ ಹುಡುಕ್ಯಾಡ್ದ ನೀನ್ ಏನ್ ಮಾಡುದು? ಅಮ್ಮ ನಿನ್ನ ನೋಡಿ ಬರೋಗಂತ ನನ್ನ ಕಳ್ಸಿಳು. ಏನ್ ಹೇಳೋದು ನಿನಗರ, ನನಗೆ ಸಾಕಾಗ್ಬಿಡ್ತು ನೋಡು.
ಅಲ್ಲಕ್ಕ, ಛತ್ರಿಗೆ ಆದ್ರೂ ತಗೊಂಬರ್ಬೇಕಿಲ್ಲ, ಹಂಗ ಯಾಕೆ ಬಂದಿ?
ಏನ್ ಹೇಳೋದು ನಿನಗೆ ನನ್ನ ಕಷ್ಟ, ಮಳ್ಯಾಗ ನಾ ತೋರ್ಸ್ಕೊಂಡು ಓಡೋಡ್ ಬರಾಕತ್ತನು.
ಬಾ ಅಕ್ಕ ಬಾ, ಇಲ್ಲಿ ನಿಂದ್ರ ಬಾ, ಸೈಡ್ ನಿಂದ್ರ ಬಾ. ಸಾರಿ ಅಕ್ಕ, ನಾವ ಕರ್ಕೊಂಡ್ ಬಂದಿದ್ವು ಅವನ. ಅವ ಮನ್ಯಾಗ ಅಲ್ಲೇ ಆಟ ಆಡ್ಬೇಕು ಕ್ರಿಕೆಟ್ ಅಂತ ಬಂದಿದ್ದ. ಮನ್ಯಾಗ ಏನೋ ಆಟ ಆಡ್ತಾನಂತ ಹೇಳಿ ಬಂದಿದ್ದಂತ, ಕ್ರಿಕೆಟ್ ಆಡ್ತಾರಂತ ಕೇಸ. ನಾವು ನೋಡ್ರಿ ಇಲ್ಲಿ ನ್ಯೂ ಇಯರ್ ಐತಲ್ಲ, ಕೇಕ್ ಕಟ್ ಮಾಡ್ರತಂತ ಇಲ್ಲಿ ಕರ್ಕೊಂಡ್ ಬಂದ್ವು ಅಕ್ಕ. ಏನ್ ಅನ್ಕೊಳಕ್ ಹೋಗ್ಬ್ಯಾಡ್ರಿ.
ನಿಮ್ಗೆ ಮನ್ಯಾಗ ಹೇಳಿದು ಬರಾಕ ಗೊತ್ತಾಗಂಗಿಲ್ಲ. ಇಂಥ ಮಳಿ ಆಗೈತಿ, ಮಾಡಾಗೈತಿ, ಒಂದು ಗೊತ್ತಾಗಂಗಿಲ್ಲ ನೋಡಿ ನಿಮಗೆ. ನೀವು ತಿಳಿದಂಗ ಮಾಡ್ತೀರಿ. ಇನ್ನ ಈಟದ ರೀ, ಈ ಪಾರ್ಟಿ ಮಾಡೀನಿ, ಅದ್ ಮಾಡೀನಿ ಅಂತ ಗೊತ್ತಾಗಂಗಿಲ್ಲ ನಿಮಗ.
ಸಾರಿ ಅಕ್ಕ, ಸಾರಿ. ನಮ್ಮ ಮನ್ಯಾಗನು ಮಳಿ ಬರ್ತದಂತ ಹೇಳಿರು. ನಾವ ಇಲ್ಲ ಕೇಕ್ ಕಟ್ ಮಾಡ್ರ ಬಾ ವಿಕ್ಕಿ, ಏನ್ ಅನ್ಕೋಬೇಡ ವಿಕ್ಕಿ ಅಂತ ಕೇಸ ಮನ್ಯಾಗ ನಾವ್ ಹೇಳ್ತೇವ್ ಬಾ ಅಂತ ಕರ್ಕೊಂಡ್ ಬಂದ್ವು ಅಕ್ಕ. ಮಮ್ಮಿಗ್ ಸ್ವಲ್ಪ ಹೇಳ್ಬಿಡಕ್ಕ ನೀನ.
ಏನ್ ಹೇಳೋದು ಪಾ, ಏನ್ ಹೇಳೋದು? ಇಂಥ ಮಳ್ಯಾಗ ನೋಡ, ನೀವು ತೋರ್ಸ್ಕೋದಲ್ಲ ಹೊಳೆ ನಾನು ತೋರ್ಸ್ಕೊಂಬನ್ನಿ. ಛತ್ರಿಗೆ ನೋಡ್ರೆ ಅಲ್ಲಿ ಹಾರಿ ಹೋಗ್ಬಿಡ್ತು. ಏನ್ ಮಾಡೋದು? ನಮ್ಮ ಪರಿಸ್ಥಿತಿನ ಹಿಂಗೈತಿ ನೋಡಿ, ಏನ್ ಮಾಡೋದು? ಇಂಥ ಮಳ್ಯಾಗ ತೋರ್ಸ್ಕೊಂಡ ಹಾಸಿಗೆ ಗೀಸಿಗೆ ಹಿಡ್ಕೊಂಡ್ ಕುಂತ್ರೆ ಯಾರು ನೋಡ್ತಾರ ಮನ್ಯಾಗ?
ಅಕ್ಕ ಸಾರಿ ಅಕ್ಕ, ಅಮ್ಮಂಗೆ ಹೇಳಕ್ ಹೋಗ್ಬೇಡ ಅಕ್ಕ, ಪ್ಲೀಸ್ ಅಕ್ಕ.
ಏನ್ ಅಮ್ಮಂಗ ಬೇಡ ಸಾರಿ, ನಡಿ ಮನೆಗೆ ಹೋಗೋ ನಡಿ ಫಸ್ಟ್.
ಅಕ್ಕ, ಈ ಕೊಡೆ ತಗೊಂಡ್ ನೀವು ವಿಕ್ಕಿ ಹೋಗ್ರಿ, ನಾವ್ ಆಮೇಲೆ ಹೋಗ್ತೀವಕ್ಕ. ನಮ್ ಕಡೆ ಇನ್ನೊಂದ್ ಕೊಡೆ ಐತಿ, ನಾವ್ ತಗೊಂಡ್ ಹೋಗ್ತೀವಿ, ನೀವು ಹೋಗ್ರಿ ಅಕ್ಕ.
ಸರಿ ಆಯ್ತು ಕೊಡು. ಬಾ ವಿಕ್ಕಿ ಹೋಗೋಣ ಬಾ. ಇನ್ನ ಇಲ್ಲಿ ನಿಂದಿರ್ತೇನ್ ಬರ್ತೀಯ ನೋಡಿ ನೀನು. ಅಮ್ಮ ಪಾಪ ಅಲ್ಲಿ ಕಾಯ್ಕೊಂತ ಕುಂತ ಬಿಟ್ಟಾಳು. ನೀ ನೋಡ್ರಿ ಹಿಂಗ ಅಲ್ಲಿ ಪಾರ್ಟಿ ಮಾಡಿ ಇಲ್ಲಿ ಪಾರ್ಟಿ ಮಾಡಿ ಇಂಥದ ಮಾಡ್ಕೊಂತ ಹೋಗ್ಬಿಡ್ ನೀನು.
ಸಾರಿ ಅಕ್ಕ, ತಪ್ಪಾಯ್ತು, ಇನ್ನೊಮ್ಮೆ ಹಂಗೆಲ್ಲೂ ಹೋಗುಲ್ಲಕ್ಕ, ಪ್ಲೀಸ್ ಅಕ್ಕ. ಅಕ್ಕ, ವಿಕ್ಕಿಗೆ ಏನ್ ಅನ್ಬೇಡಕ್ಕ, ನಾವ ಕರ್ಕೊಂಡ್ ಬಂದವು, ಸಾರಿ ಅಕ್ಕ.
ಸರಿ ಸರಿ ಆಯ್ತು, ಮನೆಗೆ ಹೋಗ್ರಿ ನೀವು. ಇನ್ನ ಮಳೆ ಜೋರಾಗುವಂಗೈತಿ, ನಾವು ಹೋಗೋ, ನೀವು ಹೋಗ್ರಿ ಇನ್ನು.
ಸರಿ ಆಯ್ತು ಅಕ್ಕ. ಅಕ್ಕ ಸಾರಿ ಅಕ್ಕ, ಬಾ ಅಕ್ಕ ಹೋಗುನು.
ಮಳ್ಯಾಗ ನೋಡಿ ತೋರ್ಸ್ಕೊಂಡ ನನಗ ಸಾಕಾಯ್ತು ನೋಡು ವಿಕ್ಕಿ. ಅಮ್ಮ ಏನ್ ಪಾಪ ಮಾಡ್ತಿರ್ತಾಳೇನು, ಬಾ ನೋಡುನು ಜಲ್ದಿ ಜಲ್ದಿ ಹೋಗಿ.
ಸಾರಿ ಅಕ್ಕ, ನನ್ನಿಂದ ತಪ್ಪಾತು. ಪಾಪ ಅಮ್ಮ ಎಷ್ಟು ಯೋಚನೆ ಮಾಡ್ತಿರ್ತಾಳು, ಎಷ್ಟು ಚಿಂತೆ ಮಾಡ್ತಿರ್ತಾಳು. ನಾನು ಅದನ್ನ ಹೇಳಿ ನಮ್ಮ ಫ್ರೆಂಡ್ಸ್ಗೆ, ನನಗೆ ಮಾತ ಕೇಳಿಲ್ಲ ಅವ್ರ, ನಾನು ಕರ್ಕೊಂಡು ಬಂದ್ಬಿಟ್ರು. ನನಗೀಗಾರ ಏನು ಮಾಡ್ಬೇಕಂತ ಗೊತ್ತಾಗವತ್ತಕ್ಕ, ಭಾಳ ಬೇಜಾರಾಗತ್ತತ್ ನನಗೆ.
ಇರ್ಲಿ ಬಾ, ಅಮ್ಮಾಗ ನಾ ಹೇಳ್ತನು ಬಾ.
ಅಮ್ಮ ಎಲ್ಲಿ ಹಿಂಗದು ಮಾಡಿರ ನನಗೆ ಬರೀನ ಹಸ್ತಾನಂದಾಳು, ನನಗೆ ಅದಕ್ಕೆ ಅಂಜಿಕ್ ಬರಾಕತ್ ಬಿಟ್ಟತಕ್ಕ.
ನಾನು ಹೇಳ್ತೇನೆ ನಡಿ ಅಮ್ಮಾಗ.
ನೀ ಅದಿ ಅಂತಿ ಸ್ವಲ್ಪ ನಂಗೆ ಧೈರ್ಯ ಐತಿ. ಅಮ್ಮ ಏನಾದ್ರು ಬರೀ ಹಚ್ಚಾಕತ್ರ ನೀನ ಬಿಡಿಸ್ಬೇಕು ನೋಡಿ, ಈಗ ಹೇಳೇನಿ ನಾನು ನಿನಗಕ್ಕ.
ಮಾಡೋದು ಮಾಡು ಇಂಥ ಕೆಲಸ, ಮತ್ ನಾನು ಬಿಡಿಸು ಅದು ಮಾಡು ಅಂತ ಈಗ ಹೇಳ್ಬಾ. ನಡಿ ಮನೆಗೆ ನಡಿ.
ಅಕ್ಕ, ನಾ ಒಂದು ಹಾಡ ಹಾಡ್ಲಿ? ನಾನು ಅವಾಗ ಹಾಡಾಡತೀನಿ, ಯಾವ್ದಂದ್ರ ಮಳೆ ಬರುವ ಹಾಗಿದೆ ಅಂತ ಅನ್ಕೊಳತೀನಿ, ಬರ್ತತೇನೋ ಅಂತ ಅನ್ಕೊನಿ. ಇವಾಗ ನೋಡ್ರಿ ಇಷ್ಟ ಬರೀ ಜೋರ್ ಬರಾಕತ್ತ ಮಳಿ. ನನಗ ಎಲ್ಲಿ ಅಮ್ಮ ಏನ್ ಅಂತಾಳು, ಮತ್ ಮನ್ಯಾಗದು ಏನೋ ನೀರ್ ಬರ್ತಾವೇನೋ ಅಂತ ಕೆಸ ಗಾಬರಿ ಆಗ್ಬಿಟ್ಟಿತ್ತು. ಅದ್ರಾಗ ನೀ ನೋಡ್ರೆ ನನ್ನ ಹಿಂದಿಂದ ನಾನು ಹುಡ್ಕೊಂತ ಬಂದ್ಬಿಟ್ಟಿ. ಪಾಪ ಅಮ್ಮ ಒಬ್ಬಾಕಿ ಏನ್ ಮಾಡತ್ತಾಳೇನೋ, ಮತ್ ಮೊದ್ಲ ತಟ್ಟಿ ಮನಿ ಅದು.
ಹ್ಞೂ, ಇದೆಲ್ಲ ಗೊತ್ತಾಗ್ತತೆ ನಿನಗೆ? ಹಾಡುಗಳೆಲ್ಲ ಗೊತ್ತಾಕವು. ಮಾಡಿ ಹಾಕೈತೆ ಅಂದ್ಮ್ಯಾಗ ಮನೆಗೆ ಬರೋದು ಗೊತ್ತಾಗೋದಿಲ್ಲ. ತಟ್ಟಿ ಮನೆ ಐತೆ ನನ್ಗೆ ಗೊತ್ತೈತಿ, ಮನೆ ಬಳಿ ಬರ್ತಿರ್ತತಿ. ಅಮ್ಮ ಒಬ್ಬಾಕಿ ಇರ್ತಾಳು, ಮತ್ತು ಅಕ್ಕ ಈಗ ಬಂದಾಳು, ಏನು ಮಾಡ್ಬೇಕು ಅವ್ರ ಅಂತ ಕೆಲಸ ನಿನಗೆ ಗೊತ್ತಾಗಂಗಿಲ್ಲ.
ತಪ್ಪಾತು ಅಕ್ಕ, ಯಾಕೆ ಇಷ್ಟೊಂದು ಸಾರಿ ಹೇಳ್ತಿದ್ದಿ? ನನ್ ತಪ್ಪಾತು, ಬಾ ಮನೆಗೆ ಹೋಗುನು. ಅಮ್ಮ ಏನು ಮಾಡತ್ತಾಳ ನೋಡೋನು ಫಸ್ಟ್.
ನಡಿ ನಡಿ, ಬಂತು ಮನಿ, ಇನ್ನೇನು ಸ್ವಲ್ಪ ದೂರ ಐತೆ, ನಡಿ ಹೋಗುನು. ಅಯ್ಯವ್ವ, ನನ್ನ ಮಕ್ಕಳಿನ್ನ ಬರಲಿಲ್ಲ ಯವ್ವ. ಈ ಮೀನಾನು ಅತ್ತ ಹೋದ್ಲು, ವಿಕ್ಕಿನೂ ಅತ್ತ ಹೋಗ್ಬಿಟ್ಟ. ಮಳಿ ನೋಡ್ರಿ ಎಷ್ಟು ಜೋರು ಹತ್ಕೊಂಡ್ಬಿಟ್ಟತಿ, ಗುಡುಗು ಸಿಡ್ಲು ಎಲ್ಲ ಬರಾಕತ್ ಬಿಟ್ಟತಿ. ಇವ್ರು ನೋಡ್ರಿ ಇನ್ನೂ ಬರುವಾರು. ಅಯ್ಯೋ, ಏನು ಮಾಡೋದು? ನಾನಾರ ಹೋಗ್ಲೇನ ಮತ್ತ? ಅಯ್ಯೋ ಅವ್ವ, ಮಳಿ ಏನು ಜೋರು ಬರತೈತಿ ಅವ್ವ, ಎಂಥ ಪರಿ ಗುಡುಗುಡಿಸತಿ ನೋಡು. ವಿಕ್ಕಿ, ನಾ ಹೇಳಿನ್ಲು, ಅಮ್ಮ ಪಾಪ ನಮಗೋಸ್ಕರ ಕಾಯ್ಕೊಂತ ಬಾಗಲ್ಲಾಕ ಕುಂತು ಬಿಟ್ಟಾಳು.
ಹೌದು ಅಕ್ಕ, ಪಾಪ ಅಮ್ಮ ಬಾಗಲಾಗ ನಿಂತಾರು.
ಬಂದ್ರಿ? ಎಷ್ಟೊತ್ತದ ಬರುದು? ಮಳ್ಯಾಗ ತೋರ್ಸ್ಕೊಂಡ ಏನ್ ಮಾಡ್ತಾರೋ ಹುಡುಗರ. ಬರ್ರಿ ಬರ್ರಿ, ಜಲ್ದಿ ಬರ್ರಿ, ಒಳಗೆ ಬರ್ರಿ. ಸರಿ ಅಮ್ಮ, ಬನ್ನಿ. ನೀವು ಫ್ರೆಂಡ್ ಮನೆಗೆ ಅಂತ ಕೆಲಸ ಅಲ್ಲಿ ಹೋಗಿದಾನು, ನನಗರ ಸಾಕಾಯ್ತು ಹುಡ್ಕಾಡೋ ಅಷ್ಟೊತ್ತಿಗೆ. ಬರ್ರಿ, ಮೊದಲು ಒಳಗೆ ಬರ್ರಿ ನೀವು, ಆಮೇಲೆ ಮಾತಾಡಂತೆ ಬರ್ರಿ. ಮಳಿ ಭಾಳ ಜೋರ ಐತೆ, ಮೊದಲೇ ಗುಡುಗು ಶೆಡ್ಲಿ ಎಷ್ಟೈತೆ ನೋಡ್ದ. ಬಾ, ನಡ್ರಿ ಒಳಗೆ ನಡ್ರಿ. ವಿಕ್ಕಿ, ನೀವು ಒಳಗೆ ನಡಿ, ನಾನು ಛತ್ರಿ ಇಳಿಸಿ ಇಲ್ಲಿ ಇಟ್ಟು ಬರ್ತೇನೆ, ನಡಿ ಒಳಗೆ. ಆಯ್ತು ಮೀನಾ, ಇಳಿಸಿ ನೀ ಇಟ್ಟು ಬಾ, ನಾ ಒಳಗೆ ಹೋಗಿರ್ತೇವೆ.
ಹಾ ಅಕ್ಕ.
ಸರಿ ಅಮ್ಮ, ನಡಿ ವಿಕ್ಕಿ ಒಳಗೆ. ಅಮ್ಮ ಹೋದ್ರೆ ನೀನು ಹೋಗು.
ಸರಿ ಅಕ್ಕ.
ಮಳಿ ಏನು ಎಂತ ಪರಿ ಹತ್ತಿ ಬಿಟ್ಟತಿ, ಸಾಕಾಯ್ತು ನೋಡಿ ಮಳ್ಯಾಗ ಹೋಗಿ ಬರೋ ಅಷ್ಟೊತ್ತಿಗೆ. ಅದ್ರಾಗ ಅಲ್ಲಿ ನಡಕ್ಕೆ ಅವ ಒಬ್ಬ ಗಂಟು ಬಿದ್ದು ಬಿಟ್ಟಿದ್ದ. ಅಮ್ಮಾಗದು ಹೇರಿ ಏನು ಅನ್ಕೋತಾಳೇನು, ಅಮ್ಮಾಗ ಹೇಳಕ್ ಹೋಗಂಗಿಲ್ಲವ, ಸುಮ್ಮನೆ ಪಾಪ ಗಾಬರಿ ಪಡ್ತಾಳು. ನಡಿ ಒಳಗೆ ಹೋದ್ರಾಯ್ತು. ಅಮ್ಮ, ಭಾಳ ಚಳಿ ಆತದಮ್ಮ ನನಗೆ. ಮೊದಲ ಆ ಬಟ್ಟೆ ಅದು ಬಿಚ್ಚಿ ಬೇರೆ ಸಾಡಿ ಉಟ್ಕೋ. ಕಳೆದ ಕಾಸು ಬಾ, ಬಿಸಿ ಬಿಸಿ ಚಾ ಮಾಡ್ಕೊಡ್ತಾನೆ, ಚಾ ಕುಡಿಯುವಂತೆ ಮೀನಾ. ಯಾಕೆವ ನೀನು ಆ ಕಡೆನ ಹೋಗ್ಬಿಟ್ಟು ಅವ್ನು ಕರ್ಕೊಂಬರಕಂತೆ ಹೋಗಿ? ನಾನು ಎಲ್ಲಿ ಮಳೆಯಾಗ ಏನು ಸಿಕ್ಕಾಕೊಂಡ್ರೇನು, ಮೊದಲೇ ಇಷ್ಟು ಗುಡುಗದು ಸಿಡ್ಲದು ಬರಾದಿತ್ತು, ನನಗೆ ಒಂದ್ಸಲ ಗಾಬರಿ ಆಗ್ಬಿಡ್ತು ನೋಡ್ಯವ್ವ. ಇಲ್ಲಮ್ಮ, ಅದು ಏನಾಯ್ತಂದ್ರೆ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೊಂಬಂದ ಹೆಂಗೆ ಹೇಳ್ತಾನೆ ತಡಿಯಮ್ಮ ನಾನು. ಸರಿ ಸರಿ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬರೋ ಮೊದಲು. ಪಾಪ, ಇಂಥ ಮಳ್ಯಾಗ ನಾನು ಸುಮ್ಮನೆ ಕರೆಯ ಕಳ್ಸಿನಿಕಿನ ಅಷ್ಟು ಮಾಡಿ ಆಕೈತಂತ ನೋಡೇನು, ಮತ್ತೆ ಸುಮ್ಮನೆ ಕಳ್ಸಿ. ನಾವು ಹೆಂಗಾರ ಬರ್ತಿದ್ದ, ಸುಮ್ಮನೆ ಬಿಡ್ಬೇಕಾಗಿತ್ತು ನಾನು. ಈಗ ಪಾಪ ಜ್ವರ ಅದು ಬಂದ್ರೆ ಏನು ಮಾಡೋದು ಪಾಪ ನನ್ನ ಮಗಳಿಗೆ? ಹಂಗೇನಿಲ್ಲ ಬಿಡಮ್ಮ, ಜ್ವರ ಅದು ಏನು ಬರೋದಿಲ್ಲ. ಮೊದಲೇ ನೋಡುವ ಮಗಳ, ಈಗಾರ ಊರಿಂದ ಬಂದಿದ್ದಿ, ಮತ್ತು ಜ್ವರ ಬಂದು ಏನಾರ ಆರಾಮದ ಉಳಿಲಿಲ್ಲ ಅಂದ್ರೆ ಏನು ಮಾಡೋದು? ಮತ್ತು ಇನ್ನೊಂದು 4 ದಿನದಾಗ ಮತ್ತೆ ನಿನ್ನ ಗಂಡ ಮನೆಯವ್ರು ಕರ್ಯಾಕ ಬರ್ತಾರು, ಮತ್ತು ಅವ್ರು ಏನಾರ ಅನ್ಕೊಂಡ್ರೆ ಏನು ಮಾಡೋದು ನಾವು? ಇಲ್ಲಮ್ಮ, ನನಗೆ ಯಾಕೆ ಜ್ವರ ಬರ್ತಾವು? ನಾನೇನು ಆರಾಮ ಅದನಲ್ಲ. ಏನು ಸ್ವಲ್ಪ ತೋರ್ಸ್ಕೊಂಡಲ್ ಮಳೆಯಾಗ, ಏನು ಭಾಳ ತೋರ್ಸ್ಕೊಂಡಿಲ್ಲ ಬಿಡು, ನಾನು ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ಹಂಗಲ್ವಾ ಮೀನಾ, ಅದು ನೀ ಅಂತಿದಿ ಜ್ವರ ಅದು ಬರೋದಿಲ್ಲ ಅಂತೇಳಿ, ಬಂದ್ರೆ ಏನು ಮಾಡೋದು? ಎಲ್ಲಿ ಈಗ ಮೊದ್ಲ ಇಂಥ ಮಳೆಯಾಗ ಯಾವ ಡಾಕ್ಟ್ರು ಮನೆಗೆ ಬರೋದಿಲ್ಲ, ನಾವ ಹೋಗ್ಬೇಕು ಅಲ್ಲಿಗೆ. ಅವ್ನ್ ವಿಕ್ಕಿಗೆ ಸ್ವಲ್ಪ ಬುದ್ಧಿ ಇಲ್ಲ ನೋಡು, ಅವ್ಗೆ ಸರಿಯಾಗಿ ಹೇಳ್ತಾನೆ ತಡಿ, ಆಮೇಲೆ ಒಂದ್ಸರಿ ಬರೀ ಹಚ್ಬೇಕು ಅವ್ಂಗೆ, ಅಂದ್ರೆ ಇನ್ನೊಂದ್ಸರಿ ಹೊರಗಡೆ ಹೋಗಂಗಿಲ್ಲ ನಾವು. ಇಲ್ಲಮ್ಮ, ಪಾಪ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಅವೇನ ಪಾಪ ಹೋಗ್ಬೇಕಂತ ಹೋಗ್ಯಾನೋ, ಅವ್ರ ಫ್ರೆಂಡ್ಸ್ ಆಟ ಆಡಕಂತ ಕರ್ಕೊಂಡು ಹೋಗಿ ಕ್ಯಾಸ ನೀವು ಯಾರೈತಿ ಪಾರ್ಟಿ ಮಾಡೋಣ ಬಾ ಅಂತೇಳಿ ಕರ್ಕೊಂಡು ಹೋಗ್ಬಿಟ್ಟಾರ ಅವನ. ಪಾಪ ಅವರ ಏನು ಮಾಡ್ಬೇಕಮ್ಮ, ಅವಂಗೂ ಗೊತ್ತಾಗಿಲ್ಲ ಅದು. ಇಲ್ಲ ಅಂದ್ರೆ ಅವ್ನು ಹೇಳಿ ಹೋಗ್ತಿದ್ದ. ನಾನು ಮುಂದೆ ಅಂದ ಅಮ್ಮ ಅವನು, ಇಲ್ಲ ಅಕ್ಕ ನಾನು ಇಲ್ಲಿ ಆಟ ಆಡಕ್ಕಂತ ಕ್ರಿಕೆಟ್ ಆಡಿದ್ರಾಯ್ತಂತ ಇವ್ರ ಜೊತೆ ಬನ್ನಿ, ಇವ್ರು ನೋಡಿದ್ರ ನನಗೆ ಹೇಳೇ ಇಲ್ಲ, ಒಮ್ಗಿಲೆ ಇಲ್ಲ ಪಾರ್ಟಿ ಮಾಡಕ್ ಹೋಗೋಣ, New Year party cake cut ಮಾಡೋಣ ಬಾರ್ಲಿ ಅಂತ ಕೆಲಸ ಕರ್ಕೊಂಡು ಹೋಗ್ಬಿಟ್ರಕ್ಕ ಅಂತ ಅಂದ. ಇಂಥ ಮಳ್ಯಾಗ ಕೇಕ್ ಕಟ್ ಅಂತ, ಕೇಕ್ ಕಟ್ ಎದಕ್ ಬೇಕಾಗೈತಿ ಅವನಿಗೆ? ಏನು ಕೇಕ್ ತಿಂದ್ರೆ ನಡೀತಿರ್ಕಿಲ್ಲ ಅವನಿಗೆ?
ಇರ್ಲಿ ಬಿಡಮ್ಮ, ಪಾಪ ಹೋಗುವಲ್ಲ. ಏನು ವರ್ಷದಾಗ ಒಂದ್ಸರಿ ಮಾಡ್ತಾರೋ, ಏನು ದಿನ ದಿನ ಮಾಡ್ತಾರೋ. ಮತ್ತು ಪಾಪ ಎಲ್ಲ ಫ್ರೆಂಡ್ಸ ಕೇಕ್ ಅದು ತಂದಿದ್ರಂತ, ಇವನೇನು ಮತ್ತೆ ತಿನ್ನಾಕಟ್ಟ ಕರ್ಕೊಂಡು ಹೋಗ್ಯಾರ ಅವ್ರ. ನೀವೇನು ಪಾಪ ಅದಕ್ಕೆ ರೊಕ್ಕನೂ ಕೊಟ್ಟಿಲ್ಲ ಅಂತ. ಎದಕ್ಕೆ ಬೇಕಾಗಿತ್ತು ಇವಂಗ ರೊಕ್ಕ ಕೊಡ್ಲಿ ಬಿಡ್ಲಿ, ಅಲ್ಲಿ ಹೋಗೋದು ಇಂಥ ಮಳ್ಯಾಗ ಎದಕ್ಕೆ ಬೇಕಾಗಿತ್ತು ಹೇಳು. ಈಗ ತಾನು ತೋರ್ಸ್ಕೊಂಬಂದ, ಹೊಳ್ಳಿ ನೀ ಅವ್ನು ಕರಿಯಾಕ ಹೋಗಿ ನೀನು ತೋರ್ಸ್ಕೊಂಬಂದಿ, ನೀವಿಬ್ರು ಹಾಸಿಗೆ ಹಿಡ್ಕೊಂತ ಬಿಟ್ರೆ ನಾ ಒಬ್ಬಾಕಿ ಏನು ಮಾಡಲಿ ಹೇಳು? ಅದೆಲ್ಲ ಯೋಚನೆನೇ ಇಲ್ಲ ಹುಡುಗರ. ಇರ್ಲಿ ಬಿಡಮ್ಮ, ಇರ್ಲಿ. ಯಾಕಮ್ಮ ನೀ ಯಾಕೆ ಇಷ್ಟು ಲೇಟ್ ಮಾಡಿದಿ ಇಂಥ ಮಳ್ಯಾಗ? ಇಲ್ಲೇ ಇತ್ತಲ್ಲ ಅವ್ರ ಮನೆ, ಚೇತನ್ಗಳ ಮನೆ ದೂರ ಇತ್ತು. ಇಲ್ಲಮ್ಮ, ನಾನು ಹಿಂಗೆ ಹೋಗತ್ತಿದ್ನಲ್ಲ, ಹಿಂಗಾಸಿ ಅಲ್ಲಿ ಚೇತನ್ಗಳ ಮನೆಗೆ ಹೋಗಿ ಅಲ್ಲಿ ಇರ್ಲಿಲ್ಲ ಅಂತ ಅವನು. ಅಲ್ಲಿ ಸಂತೋಷ್ ಅವ್ರ ಮನೆಗೆ ಹೋದ್ನಿ, ಅಲ್ಲೂ ಇರ್ಲಿಲ್ಲ ಅಂತ. ಅದಕ್ಕೆ ಲಾಸ್ಟ್ ಅಲ್ಲಿ ಇವ್ರ ಮನೆಗೆ ಹೋಗಿದ್ನಿ, ಕಾರ್ತಿಕ್ಗಳ ಮನೆಗೆ. ಅಲ್ಲಿ ಹೋದಾಗ ಗೊತ್ತಾತಮ್ಮ ನನಗೆ ಅಲ್ಲೇ ಅಂತೇಳಿ. ಅಲ್ಲಿ ನಿಂತಿದ್ರು ಬಾಗಲಾಗ, ಮಳಿ ಒಂದು ಭಾಳ ಬರತಿತ್ತು. ನಾನು ಹಿಂಗೆ ಹೋಗ್ಬೇಕಾರ ಅಲ್ಲಿ ಯಾರೋ ಒಬ್ಬವ ಕೈ ಏನಾತು, ಯಾರವ, ಏನು ಮಾಡಿದ? ಇಲ್ಲಮ್ಮ, ಅದು ಯಾರೋ ಒಬ್ರು ಹಿಂದಿಂದ ಬಂದತ್ತಿದ್ರು, ಮತ್ತು ನನಗೆ ಭಯ ಆಗಿಬಿಡ್ತು. ಅದಕ್ಕೆ ನಾನು ಓಡೋಡ್ ಬಂದ್ಬಿಟ್ನಿ. ಯಾರೇನೋ ಅವ್ರು ನನಗೂ ಗೊತ್ತಿಲ್ಲ. ಸ್ವಲ್ಪ ನನಗೂ ಸ್ವಲ್ಪ ಛತ್ರಿ ಹಿಡಿ ಅಂದ್ರು, ನನಗೆ ಒಂದ್ಸಲ ಗಾಬರಿನ ಆಗ್ಬಿಡ್ತು. ಎಲ್ಲಿಂದ ಕತ್ತಲಾಗ ಅದು ಮಳ್ಯಾಗ ಫುಲ್ ಮಾಡಾಗೈತ್ಲ, ಕತ್ಲು ಕಮ್ಮಿ ಆಗ್ಬಿಟ್ಟೈತಿ, ಏನು ಕಾಣಿಸೋನ ಮಾತು. ನಾನು ಏನಾಯ್ತು ಅನ್ಕೊಂಡು ಯಾರೇನೋ ಅಂತೇಳಿ ಗಾಬರಿಯಾಗಿ ಓಡ್ ಬರುವಾಗ ಛತ್ರಿಗೆ ಒಂದು ಹಾರಿ ಹೋಗ್ಬಿಡ್ತು. ಹೋಗ್ಲಿ ಬಿಡು ಅಂತೇಳಿ ಓಡ್ ಬಂದ್ಬಿಟ್ನಿ ನಾನು. ಹೌದು ನೋಡುವ ನೋಡುವ, ಹಿಂಗಾದ್ರೆ ಏನು ಮಾಡೋದು? ಯಾವಾರ ಬಂದು ಬೆನ್ನ ಹತ್ತಿದಂದ್ರೆ ಏನು ಮಾಡೋದು ಹಿಂದಾಗಡೆ? ಅದಕ್ಕೆ ನಿನ್ನ ಕಳ್ಸಾಕ ನನಗೆ ಅಂಜಿಕೆ ಬರ್ತೈತೆ ನೋಡು. ಚಂದಾಗ ಇದ್ರೆ ಮುಗಿದು ಹೋದ್ ಹುಡುಗ್ಯಾರ ಯಾವಾರ ಒಬ್ಬ ಬಿದ್ದು ಬಿಡ್ತಾನೋ, ಇದ ಆಗಿಬಿಡ್ತೈತೆ ನೋಡು. ಏನಾಗಿಲ್ಲ ಬಿಡಮ್ಮ, ನೀ ಏನು ಚಿಂತೆ ಮಾಡಬೇಡ. ಅಲ್ಲಿಂದ ನಾನು ಓಡಿ ಹೋಗಿ ಕಾರ್ತಿಕೋಳ ಮನೆಗೆ ಹೋಗಿ ಅಲ್ಲಿ ಹೋದ್ನಿ, ಅಲ್ಲಿದ್ದ ಮತ್ತೆ ಕರ್ಕೊಂಡು ಬನ್ನಿ, ಅವ್ನಿಗೆ ಏನು ಅನ್ನಕ್ಕೆ ಹೋಗ್ಬೇಡಮ್ಮ. ಆಯ್ತವ, ನಿಂಗೆ ಜ್ವರ ಅದು ಬಂದ್ರೆ ಏನು ಮಾಡೋದು ಅಂತ ಅದ ಚಿಂತೆ ಆಗೈತೆ ನನಗೆ. ಸ್ವಲ್ಪ ಬಿಸಿನೀರ ಕುಡಿ, ಆಮೇಲೆ ಚಹಾ ಮಾಡ್ಕೊಡ್ತಾನೆ ಬಾ ಕುಡಿಯುವಂತೆ. ಸರಿ ಆಯ್ತು ಅಮ್ಮ. ಆಗಳಿದ ಸ್ವಲ್ಪ ಚಹಾ ಐತಿ, ಅದನ್ನ ಬಿಸಿ ಮಾಡಿ ಕೊಟ್ಟು ಬಿಡ್ತಾನೆ ಈಗ ಅವರಿಗೆ. ಸ್ವಲ್ಪ ಚಹಾ ಬಿಸಿ ಆದ್ರೆ ಸಾಕು. ಇಂಥದ ಮಾಡ್ತಾನೆ ನಮ್ಮ ವಿಕ್ಕೇರ. ಏನು ಮಾಡೋದು ನೋಡಿ, ಚಳಿ ಜ್ವರ ಅದು ಬಂದ್ರೆ ಏನು ಮಾಡೋದು? ಎಂಥ ಮಳೆ ತೋರ್ಸ್ಕೊಂಬಂದ್ಬಿಟ್ಟಾರೋ. ಗ್ಲಾಸ್ ಆಗಲೇ ಅಲ್ಲಿ ತೊಳೆದು ಅಲ್ಲಿ ಇಟ್ಟಾಳೇನೋ ಮೀನಾ, ತೊಗೊಂಡು ಅದ್ರಾಗ ಹಾಕಿದ್ರಾಯ್ತು. ಇದ್ರಾಗ ಚಹಾ ಕೊಟ್ಬಿಟ್ರಾಯ್ತು, ಇದ್ರಾಗ ಕುಡಿತಾರೋ. ಆಮೇಲೆ ಬೇಕಿದ್ರೆ ಬಿಸಿ ಚಹಾ ಮಾಡಿದ್ರಾಯ್ತು, ಇಲ್ಲ ಅಂದ್ರೆ ಸ್ವಲ್ಪ ಗಂಜಿ ಮಾಡಿ ಕೊಟ್ಬಿಡ್ತಾನೆ. ಮೊದಲು ಉರಿ ಬಂದ್ ಮಾಡಿಬಿಡ್ತಾನೆ. ಚಾನ ಹೆಂಗೋ ಬಿಸಿ ಆಗೈತಿ, ಕುದಿಯಾಕೈತಿವ ಚಹಾ, ಜಲ್ದಿ ಬಂದ್ ಮಾಡ್ಬೇಕು. ಬಂದಾಯ್ತವ, ಬಡ ಬಡ ಚಹಾ ಹಾಕಿ ಕೊಡ್ಬೇಕು. ಸ್ವಲ್ಪ ಚಹಾ ಹಾಕಿದ್ದಾಯ್ತು, ಹೋಗಿ ಕೊಡ್ಬೇಕು ಅವ್ರಿಗೆ.